ಸಾಧನೆಗೆ ಅಸಾಧ್ಯ ಅನ್ನುವಂಥದ್ದು ಯಾವುದೂ ಇಲ್ಲ ನೋಡಿ. ಸಾಧಿಸಬೇಕು ಅನ್ನುವಂಥ ಛಲ ಒಂದಿತ್ತು ಅಂತಂದ್ರೆ ಮಾರ್ಗಗಳು ತಂತಾನೇ ಗೋಚರ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವು ತೋರಿಸ್ತಾ ಇದೀವಿ ನೋಡಿ. ಹಡ್ದವ್ರು ಯಾರು, ಕೈ ಹಿಡ್ದಂಥವ್ರು ಯಾರು, ಸಾಕದಂಥವ್ರು ಯಾರು, ಅದಾದ್ಮೇಲೆ ಅವರಿಗೆ ರಕ್ಷಾ ಕವಚವಾಗಿ ಬೆಳವಣಿಗೆಗೆ ಪೂರಕವಾಗಿರುವಂಥವ್ರು ಯಾರು.
ಹೆಮ್ಮೆಯ ಕನ್ನಡತಿ ಸನ್ಮಾನವನ್ನ ಸ್ವೀಕರಿಸೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ ಹೆಮ್ಮೆಯ ಸಾಧಕಿ ರಕ್ಷಿತಾ ರಾಜು ಅವರನ್ನ. ಹಾಗೆ ಅವ್ರನ್ನ ಸನ್ಮಾನಿಸೋದಕ್ಕೆ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ ಕರ್ನಾಟಕ ವಿಧಾನಸಭೆಯ ವಿರೋಧ ಪಕ್ಷ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರನ್ನ. ಹಾಗೆ ಅಂತಾರಾಷ್ಟ್ರೀಯ ಕ್ರೀಡಾ ಸಾಧಕಿ ನಮ್ಮ ಹೆಮ್ಮೆಯ ಕನ್ನಡತಿ ಅಶ್ವಿನಿ ನಾಚಪ್ಪ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ SS Srijan, director Indus 555 BTMT Industries ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ನಿನಗೆ ಹೇಳಲೇಬೇಕು ಅಭಿನಂದನೆ.
ಎಲ್ರಿಗೂ ನಮಸ್ಕಾರ. 6 ಕೋಟಿ ಕನ್ನಡಿಗರಲ್ಲಿ ನಾನು ಹೆಮ್ಮೆಯ ಕನ್ನಡತಿಯಾಗಿ ನಿಂತಿರೋದು ನನಗೆ ತುಂಬ ಸಂತೋಷ ಆಗ್ತಾ ಇದೆ.
Wow
ಆ್ಯಕ್ಚುಲಿ ಹೆಣ್ಣು ಮಕ್ಕಳು ನಿಂತ ನೀರಾಗದೆ ಹರಿಯೋ ನೀರಾಗಿರಬೇಕು. ಅವಳು ಈ ಸಮಾಜದಲ್ಲಿ ಸಾಕಷ್ಟು ಪಾತ್ರಗಳನ್ನ ನಿರ್ವಹಿಸ್ತಾ ಇರ್ತಾಳೆ. ತಾಯಿಯಾಗಿ, ತಂಗಿಯಾಗಿ, ಅಕ್ಕ ಆಗಿ ಎಲ್ಲ ಒಂದು ಪಾತ್ರವನ್ನು ನಿರ್ವಹಿಸೋ ಹೆಣ್ಣು ಸಾಧನೆ ಮಾಡೋದು ದೊಡ್ಡ ವಿಷಯ ಅಲ್ಲ. ಈ ಎಲ್ಲ ಒಂದು ಪಾತ್ರದಲ್ಲಿ ಗೌರವಿಸೋ ಈ ಸಮಾಜ ಅವಳನ್ನ ಸಾಧಕಿಯಾಗಿಯೂ ನೋಡಿ ಅವಳನ್ನ ಗೌರವಿಸ್ಬೇಕು. ಆಗ ಒಂದು ಆ ಹೆಣ್ಣಿನ ಸಾಧನೆಗೆ ಬೆಲೆ ಸಿಗುತ್ತೆ. ಏನ್ ಸಾಧನೆ ಮಾಡಿದಿನ ನನಗೆ ಅದು ಹೆಚ್ಚು ಆದ್ರೂ ಇನ್ನೂ ಹೆಚ್ಚು ಮಾಡಬೇಕು ಅನ್ನೋದು ನನ್ನ ಆಸೆ. ನಾನು ಪ್ಯಾರಾಒಲಿಂಪಿಕ್ಕಲ್ಲೂ ಮೆಡಲ್ ಮಾಡಬೇಕು ಮತ್ತು IAS ಮಾಡಬೇಕು ಅನ್ನೋದು ನನ್ನ ದೊಡ್ಡ ಕನಸು.
wow, great great,
ಅದರ ಜೊತೆಗೆ ಎಲ್ಲ ಕೇಳ್ತಾ ಇದ್ರು, ಕಾಣಿಸ್ತಾ ಇರು ನೀನು ಏನು ಮಾಡ್ತೀಯ ಅಂತ. ನಾನು ಹೇಳ್ತಾ ಇದ್ದೆ, ನನ್ಗೆ ಕಾಣಿಸಲ್ಲ ಅನ್ನೋದು ಬಿಟ್ಟು ಬೇರೆ ಯಾವ ಒಂದು ಕೊರತೆನೂ ಇಲ್ಲ ಅಂತ. ಸೊ ಏನೆಲ್ಲ ಜನ ಮಾತಾಡ್ತಾ ಇದ್ರು, ಈಗ ಆ ಜನ ಹೇಳ್ತಾರೆ ನೀನು ಸ್ಫೂರ್ತಿಯ ಚಿಲುಮೆ ಅಂತ. ಅದೇ ಸ್ಫೂರ್ತಿಯ ಚಿಲುಮೆ ಅನ್ನೋ ಹೆಸರಿನಿಂದ ನಾನೊಂದು ಯೂಟ್ಯೂಬ್ ಚಾನೆಲ್ನ ಕೂಡ ಕ್ರಿಯೇಟ್ ಮಾಡಿದ್ದೀನಿ.
wow,
ಸರ್ ಹೇಳಿದ್ರು ಒಂದು ಸ್ಟೆಪ್ ಮುಂದೆ ಇರಬೇಕು ಯಾವಾಗಲೂ ಅಂತ. ಖಂಡಿತ ಆ ಥರದ ಒಂದು ವೇದಿಕೆ ಕಲ್ಪನೆ ಮಾಡಿ ಕಲ್ಪಿಸಿಕೊಟ್ರೆ ಒಂದೊಂದು ಮನೆಯಲ್ಲೂ ಒಬ್ಬೊಬ್ಬ ಸಾಧಕ ಹೆಣ್ಮಗಳು ಸಿಗ್ತಾಳೆ.
okay,
Thank you.
ನಿಜ ನಿಜ ನಿಜ. Thank you, thank you very much.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಬೇರೆ ಬೇರೆ ಸ್ಟೇಟ್ಗಳಲ್ಲಿ ಎಲ್ಲ ನಮಗೆ ಅವಾರ್ಡ್ ಸಿಕ್ಕಿದೆ. ಇವರು ವಿರಾಟ್ ಕೊಹ್ಲಿ ಫೌಂಡೇಶನಿಂದ ಅವಾರ್ಡ್ ಸಿಕ್ಕಿದೆ, ಮತ್ತು ಬೇರೆ ಬೇರೆ ಸ್ಟೇಟ್ಗಳಲ್ಲೆಲ್ಲ ಸಿಕ್ಕಿದೆ. ಆದರೂ ಈ ನಮ್ಮ ಹೆಮ್ಮೆಯ ಕನ್ನಡತಿ ಅಂತ ಹೇಳ್ಬಿಟ್ಟು TV9 Kannada ಏನು ಕೊಡ್ತಿದೆಯಲ್ಲ ಪ್ರಶಸ್ತಿ, ಇದು ತುಂಬ ಅಂದರೆ ತುಂಬ ಹೆಮ್ಮೆ. ಅದೇ ಒಂದು ಸಂತೋಷದ ವಿಷಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you ಮಾ, thank you sir. ಏನಂತೀರಿ?
ಭಾರಿ ಖುಷಿ ಆಗ್ತಾ ಇದೆ ಈ ಅವಾರ್ಡ್ ರಕ್ಷಿತಾಗಿ ಸಿಗ್ತಾ ಇರೋದಕ್ಕೆ.
ನಂದು ಆ್ಯಕ್ಚುಲಿ ಒಂದು ಏಮ್ ಇತ್ತು. 2014ರಲ್ಲಿ ನಮ್ಮ ಕರ್ನಾಟಕದಲ್ಲಿ ಹುಡುಗರು ಮೆಡಲ್ ಮಾಡಿದ್ರು ಏಷ್ಯನ್ ಗೇಮ್, ಪ್ಯಾರಾ ಏಷ್ಯನ್ ಗೇಮ್ಸಲ್ಲಿ. ನೆಕ್ಸ್ಟ್ ಏಷ್ಯನ್ ಗೇಮ್ಸಲ್ಲಿ ನಮ್ಮ ಹೆಣ್ಮಕ್ಳ ಕೈಲೂ ಒಂದು ಮೆಡಲ್ ಮಾಡಿಸ್ಬೇಕಂತ ನಂದು ಛಲ ಇತ್ತು. 2018ರಲ್ಲೂ ಗೋಲ್ಡ್ ಮೆಡಲ್ ಮಾಡಿದ್ರು ರಕ್ಷಿತಾ. ಆಮೇಲೆ 2022 ರೀಸೆಂಟಾಗಲ್ಲಿ ಗೋಲ್ಡ್ ಮೆಡಲ್ ಮಾಡಿದ್ರು. ನೆಕ್ಸ್ಟ್ ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಕೂಡ ನಮ್ಮ ಹೆಣ್ಮಕ್ಳ ಕೈಯಲ್ಲಿ ಮೆಡಲ್ ಮಾಡಿಸ್ಬೇಕಂತಿದ್ದೀನಿ. ರಕ್ಷಿತಾ ಮೆಡಲ್ ಮಾಡೇ ಮಾಡ್ತಾಳೆ ಪ್ಯಾರಿಸ್ ಒಲಿಂಪಿಕ್ಸಲ್ಲಿ ಕೂಡ.
Fine fine, thank you, thank you. Ashwini madam.
What she has achieved is unmatched to what I have achieved. So it is an honor to give it to you.
Great great.
ಯಾಕಂದರೆ for every child to have a hand to hold and walk forward is important. And I think what you both are doing, congratulations. God bless you. And Olympics ಅಲ್ಲಿ ನಾವು ಕರ್ನಾಟಕದಿಂದ ಒಂದು ಮೆಡಲ್ ತರಲೇಬೇಕು ಅಂತ ಕೋರ್ಕೊತೀನಿ.
<laughs>
All the very best. God bless you and work hard. God bless you, dear.
Okay, ನಮ್ಮ ವಿರೋಧ ಪಕ್ಷದ ನಾಯಕರಿದ್ದಾರೆ ಅಶೋಕ್ ಅವರು. ಸರ್, ಏನಂತೀರಿ?
ಎಲ್ಲರಿಗೂ ನಮಸ್ಕಾರ. ನನಗೂ ಕೂಡ ಆ ರಕ್ಷಿತಾ ಅವ್ರನ್ನ ನೋಡಿದಾಗ ನಿಜಕ್ಕೂ ಒಂದು ಚಾಲೆಂಜನ್ನು ಜೀವನದಲ್ಲಿ ನಾವೆಲ್ಲ ನಮ್ಮ ಭಾಳ ಮಕ್ಕಳನ್ನು ನೋಡಿರ್ತೀರಿ, ಯುವಕರನ್ನು ನೋಡಿರ್ತೀರಿ. ಆದರೆ ಪ್ರತಿಯೊಬ್ಬರು ಹೇಳೋವಂಥದ್ದು, ನನಗೆ ಅವಕಾಶ ಸಿಕ್ಕಿಲ್ಲ, ದೇವರೆಲ್ಲೋ ಒಂದು ಕಡೆ ನನಗೆ ಮೋಸ ಮಾಡಿಬಿಟ್ಟಿದ್ದಾನೆ, ಎಲ್ಲ ಕೊಟ್ಟು, ಕಣ್ಣು ಕಿವಿ ಕಾಲು ಎಲ್ಲ ಕೊಟ್ಟು, ಎಲ್ಲ ಕೊಟ್ಟರು ಇನ್ನೂ ಸಾಕಾಗ್ದು ಸಾಕಾಗ್ದು ಅಂತ ಹೇಳ್ತೀರಿ.
ಹೌದು,
ಆದರೆ ರಕ್ಷಿತಾ ಇವತ್ತು ತನ್ನಲ್ಲೇನು ಕಡಿಮೆ ಇಲ್ಲ ಅನ್ನೋ ರೀತಿ ಇಡೀ ಸಮಾಜಕ್ಕೆ, ನಾನು ಹೇಳ್ತಾ ಇರೋದು ಬೇರೆಯವರು ಅಚೀವ್ ಮಾಡ್ಬೋದು, ಆದರೆ ಈ ಥರದ ಒಬ್ಬ ಹೆಣ್ಮಗಳು ಅಚೀವ್ ಮಾಡ್ತಾ ಇರ್ತಕ್ಕಂಥದ್ದು ಸ್ಫೂರ್ತಿ ಕೊಡ್ತಕ್ಕಂಥದ್ದು, ಎಲ್ಲರಿಗೂ ಸ್ಫೂರ್ತಿ ಕೊಡ್ತಕ್ಕಂಥದ್ದು.
ನಿಜ
ಸ್ಪೋರ್ಟ್ಸಲ್ಲಿ ಅಷ್ಟು ಎನ್ಕರೇಜ್ಮೆಂಟ್ ನಮ್ಮದಿಲ್ಲ, ಆದರೂ ಕೂಡ ಪ್ರತಿಭಾ ಈ ಚಾಲೆಂಜನ್ನು ತಗೊಂಡು ಇವತ್ತು ವಿಶೇಷವಾದ ಪ್ರಶಸ್ತಿಯನ್ನು ಒಲಿಂಪಿಕ್ಕಲ್ಲಿ ಎಲ್ಲದರಲ್ಲೂ ಪಡೆದಿದ್ದಾರೆ.
ನಿಜ.
ಅಭಿನಂದನೆಗಳು ನನ್ನ ಪರವಾಗಿ, ಸಮಾಜದ ಪರವಾಗಿ ನಿಮಗೆ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you, thank you very much.
Thank you, thank you madam, thank you, thank you sir.